ನಾನು ಬಹಳ ಹೆಚ್ಚು ವಿಷಯ ಹೇಳಲಿಕ್ಕೆ ಹೋಗೋಲ್ಲ. ಈ Bengaluru Mysuru infrastructure corridor project ವಿಷಯ ಬಹುಶಃ ನಿಮಗೆಲ್ಲ ಇದು ಬಹಳ ತುಂಬ ದಿನಗಳಿಂದ ಬಡವರಿಗೆ ಏನು ಅನ್ಯಾಯ ಆಗಿದೆಯೋ ಇದರ ಬಗ್ಗೆ ನಮ್ಮ ಪಕ್ಷ ಧ್ವನಿ ಎತ್ತಿಕೊಂಡೇ ಬಂದಿದೆ. ಇದು ವಿಧಾನಸಭೆಯಲ್ಲಿ ಸುದೀರ್ಘವಾಗಿ ಚರ್ಚೆ ನಡೆದು ಎಲ್ಲ ಪಕ್ಷದವರು ಒಟ್ಟು ಸೇರಿ ಅಂದು ಮಂತ್ರಿಯಾಗಿದ್ದಂಥ ಶ್ರೀಮಾನ್ ಜಯಚಂದ್ರ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ, ವಿಧಾನಸಭಾ ಕಮಿಟಿ ನೇಮಕ ಮಾಡಿ ಈ ಪ್ರಾಜೆಕ್ಟನ್ನು ಹೇಗೆ ಸರ್ಕಾರ ತೆಗೆದುಕೊಳ್ಳಬೇಕು, ಎಷ್ಟು ಅಕ್ರಮಗಳನ್ನು ಮಾಡಿದ್ದಾರೆ, ಆ ಅಕ್ರಮಗಳನ್ನೆಲ್ಲ ಸರಿಪಡಿಸಿ ಈ ಪ್ರಾಜೆಕ್ಟನ್ನು ಸರ್ಕಾರ ಕೈಗೆತ್ತಿಕೊಳ್ಳಬೇಕು ಅನ್ನೋದನ್ನು ಏನು ಹೇಳಿದ್ದಾರೆ. ಅದಾದ ಮೇಲೆ ಹೀಗೆ ಯಾವುದೇ ಅದರ ಬಗ್ಗೆ ಅಂತಿಮ ನಿರ್ಣಯ ತೆಗೆದುಕೊಳ್ಳದೇನೆ ಗೊತ್ತಿಲ್ಲ ಕಾರಣ ನಾನು ಈ ವಿಷಯದಲ್ಲಿ ವಿಳಂಬ ಆಗಿದೆ ಅಂತೇಳಿ ಅಕ್ಟೋಬರ್ 19, 23 ನಾನು ಗೌರವಾನ್ವಿತ ಮುಖ್ಯಮಂತ್ರಿಯವರಿಗೆ ಒಂದು ಕಾಗದ ಬರೆದು ಎಷ್ಟು ಎಕರೆ ಭೂಮಿ ಇವತ್ತು ನಾವು ಪ್ರಾಜೆಕ್ಟಿಗೆ ಒಳಪಡದೇ ಇರತಕ್ಕಂಥ ಭೂಮಿ ಸುಮಾರು 2000 ಬಂದೆ 13,484 ಎಕರೆ ಭೂಮಿ ಎಕ್ಸೆಸ್ ಲ್ಯಾಂಡ್ ಅವ್ರಿಗೇನು ತೆಗೆದುಕೊಂಡಿದ್ದಾರೆ, ಅವ್ರ ವಶದಲ್ಲಿದೆ, ಅದನ್ನು ತೆಗೆದುಕೊಳ್ಳಬೇಕು ಅಂತೇಳಿ ಸರ್ಕಾರಕ್ಕೆ ನಾನು ಪತ್ರ ಬರೆದಿದ್ದೇನೆ. ಇದರೆಲ್ಲ ವಿವರ ತಮ್ಮಗಳಿಗೆ ಕೊಡ್ತಾ ಇದ್ದೇನೆ. ಇದರ ವ್ಯಾಲ್ಯೂಯೇಷನ್ ಕೂಡ ಎಷ್ಟಾಗುತ್ತೆ ಅನ್ನೋದ್ರು ಕೂಡ ಸುಮಾರು ಎಷ್ಟು ಕೋಟಿ ಆಗುತ್ತೆ ಎಸ್ಟಿಮೇಟೆಡ್ 7
7,000 ಕೋಟಿ,
7,000 ಕೋಟಿ.
ಇಲ್ಲ,
7007, 77 ಲಕ್ಷ.
7,077 ಲಕ್ಷ ಕೋಟಿ. ಸದನ ಸಮಿತಿ ಕೊಟ್ಟಿರೋ ರಿಪೋರ್ಟ್
7,000
77 ಲಕ್ಷ,
7007, 7007,
ಕೋಟಿ, 7 ಲಕ್ಷ,
7 77,
7,777 ಸಾವಿರ ಕೋಟಿ.
7,000
ಇದು ನಿಮ್ಮ ಮುಂದೆ ಇದೆ ಇಲ್ಲಿ. ಇಷ್ಟು ಹಣ
ಆಲ್ಮೋಸ್ಟ್ ಆಲ್ 7,000 ಕೋಟಿ ಬರ್ತದೆ.
ಅದರ ಬೆಲೆ ಆಗತ್ತೆ.
ಅವರು ಸದನ ಸಮಿತಿ ಕೊಟ್ಟಿರೋದು.
ಆ ಪ್ರಾಪರ್ಟಿ ನಾವೆಲ್ಲ ಕೊಟ್ಟರು, ಸರ್ಕಾರ ಕೊಟ್ಟರು. ಅಧಿಕಾರಿಗಳು ಎಷ್ಟು ಲ್ಯಾಂಡು ಎಕ್ಸಸ್ಸು ರಸ್ತೆಗೆ ಒಳಪಡದೇ ಇರೋದವರು ಈಗ ಅವ್ರ ವಶದಲ್ಲಿದೆ, ಅದರ ಬೆಲೆ ಎಷ್ಟಾಗುತ್ತೆ ಅನ್ನೋದನ್ನು ಅಧಿಕಾರಿಗಳು ಏನು ಮಾಡಿದ್ದಾರೆ ಅಂದಾಜ. ಇವತ್ತಿನ ವ್ಯಾಲ್ಯೂ ಏನಿದೆಯೋ ಅದಿನ್ನೂ ಜಾಸ್ತಿ ಆಗುತ್ತೆ, ಇದು ಹಿಂದೆ ಮಾಡಿರೋದು.
ಡಬಲ್ ಆಗುತ್ತೆ.
ಅದನ್ನು ನಿಮ್ಮ ಮುಂದೆ ಕೊಟ್ಟಿದ್ದೇನೆ. ಸಿದ್ದರಾಮಯ್ಯನವರಿಗೆ ಏನು ಕಷ್ಟ ಇದೆಯೋ ಗೊತ್ತಿಲ್ಲ ನನಗೆ. ಬಡವರ ಜಮೀನು, ಸಿದ್ದರಾಮಯ್ಯನವರು ಯಾವಾಗಲೂ ಬಡವರ ಪರವಾಗಿ ಮಾತನಾಡ್ತಾರೆ. ಆದರೆ ಇಷ್ಟೊಂದು ಅಕ್ರಮ, ಅವರ ಸುದೀರ್ಘ ರಾಜಕಾರಣ ನಾನು ಗಮನಿಸಿದ್ದೇನೆ. ಅವರು ಯಾವಾಗಲೂ ಬಡವರ ಪರವಾಗಿ ಮಾತಾಡ್ತಾರೆ. ಆದರೆ ಯಾಕೆ ಈ ಥರ ಇವತ್ತುವರೆಗೂ ಕ್ರಮ ತೆಗೆದುಕೊಂಡಿಲ್ಲ ನನಗೆ ಗೊತ್ತಿಲ್ಲ.